Hondarabalu ಪಾಂಡವರ ಬಾಳು ಅಂತನಾ?
ಪಾಂಡವರ ಬಾಳು ಅಂತ.
ಹಾಂ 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 ಹಾಂ. ಮತ್ತು ಇವಾಗ ಇದನ್ನು Hondarabalu ಅಂತ ಕರೀತಾರಲ್ಲ, ಏನಕ್ಕೆ?
Hondarabalu ಯಾ ಇಲ್ಲಿ
ಇಲ್ಲಿಯವರು ಹಂಗ್ ಮಾಡಿರೋ ಸರ್,
ಹಾಂ,
ಇಲ್ಲಿ ಊರು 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 ಕಟ್ಟದ ಮೇಲೆ ಸರ್ ಅದು ಹೆಸರಾಗಿರೋದು.
ಇಲ್ಲಿಯವರು ಹಂಗ್ ಮಾಡಿ ಹೆಸರು.
ಹೌದಾ?
ಅದಕ್ಕಿಂತ ಮುಂಚೆ ಪಾಂಡವರ ಬಾಳು ಅಂತಾನೆ, ಬಾಳು ಅಂತ.
ಪಾಂಡವರ ಬಾಳು ಅಂತ. ಹ್ಞೂ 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 ಪಾಂಡವರ ಬಾಳು ಅಂತ ಹೇಳ್ತೀರಾ.
ಪಾಂಡವರ ಬಾಳ ಅಂತ ಸರ್, ಅರ್ಸಟ್ಟಿ ಅಂತ.
ನಿಮ್ಮ ಹೆಸರು? ಹಾಂ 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 ಓಕೆ, thank you. ಒಳ್ಳೆ ಮಾಹಿತಿ ಹಂಚ್ಕೊಂಡ್ರಿ ನೀವು. ಅಲ್ಲಿ ಕಾಣ್ತಾ ಇದ್ದೀರಾ, ಅದು ಸಿದ್ದೇಶ್ವರನ ಬೆಟ್ಟ. ಈ ಹೊಂಡರಬಾಳಿನಿಂದ ನೀವು ಮುಂದೆ ಹಾಗೆ ಬಂದರೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಇದೇ ಸ್ಥಳದಲ್ಲಿ ಸಿದ್ದಪ್ಪನಿಗೆ ಕೊಂಡೋತ್ಸವ ಆಗುತ್ತೆ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ರೋಡಲ್ಲಿ ನಾವು ಮುಂದೆ ಹೋಗಬೇಕು. ಬನ್ನಿ ಹಾಗೆ ಹೋಗೋಣ. ಇದು ಸಿದ್ದಪ್ಪನ ಬೆಟ್ಟಕ್ಕೆ ಹೋಗುವಂತಹ ದಾರಿ. ಸೊ ನೀರಿನ ಹೊಳೆಯಲ್ಲಿ ನೀರು ಕೂಡ ಬಿಟ್ಟಿದ್ದಾರೆ, ನೋಡ್ತಾ ಇದ್ದೀರಾ. ಗುರು ಸಿದ್ದೇಶ್ವರ ಸ್ವಾಮಿಯ ಬೆಟ್ಟ. ಬನ್ನಿ ಹೋಗೋಣ. ಹಾಗೆ ಬಂದರೆ ಮೊದಲು ಇಲ್ಲಿ ನಿಮಗೆ ಆ ಒಂದು ಗಣಪತಿಯ ಉಪಸ್ಥಿತಿಯು ಕೂಡ ಇದೆ. ಸ್ವಾಮಿಗೆ ಒಂದು ನಮಸ್ಕಾರವನ್ನು ಹಾಕಿ ತದನಂತರ ನೀವು ಸಿದ್ದಪ್ಪನ ಬೆಟ್ಟವನ್ನು ಹತ್ತಿ ಸ್ನೇಹಿತರೆ. ಸ್ವಾಮಿಗೆ ಒಂದು ನಮಸ್ಕಾರ ಹಾಕಿ. ಸೊ ಹೀಗೆ ಆ ಗಣಪತಿಯ ಆಶೀರ್ವಾದವನ್ನು ಪಡೆದು ತದನಂತರ ನೀವಿಲ್ಲಿ ಬೆಟ್ಟವನ್ನು ಹತ್ತಿ ಸ್ನೇಹಿತರೆ. ಇಲ್ಲಿ ಕಾಣ್ತಾ ಇರೋದು ಕಲ್ಯಾಣಿ ಕೊಳ ಅಂತೇಳಿ. ಆ ಮುಂದೆ ಹೋದರೆ ಮೆಟ್ಲು ಸಿಗುತ್ತೆ. ನೀವು ಏನಾದರೂ ರಸ್ತೆ ಮಾರ್ಗದಲ್ಲಿ ಮೇಲ್ಗಡೆ ಹೋಗ್ತೀನಿ ಅಂದರೆ ನೋಡಿ, ಹೀಗೆ ಈ ದಾರಿಲಿ ಮುಂದೆ ಹಾಗೆ ಹೋಗಬೇಕು. ಸೊ ಸೀದಾ ಅದು ನಿಮ್ಮನ್ನು ಬೆಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ. ನೋಡ್ತಾ ಇದ್ದೀರಲ್ಲ ನೋಡಿ, ಹಿಂದೆ ಹಲವಾರು ತಪಸ್ವಿಗಳು, ಶಿವಯೋಗಿಗಳು, ಸಿದ್ಧರು ಈ ಒಂದು ಸ್ಥಳದಲ್ಲಿ ತಪಸ್ಸನ್ನು ಮಾಡ್ತಾಯಿದ್ರಂತೆ. ಹಾಗೆ ದ್ವಾಪರ ಯುಗದಲ್ಲಿ ಪಂಚ ಪಾಂಡವರು ಬಂದು ಈ ಒಂದು ಸ್ಥಳದಲ್ಲಿ ವಾಸ ಮಾಡಿದ ಕಾರಣ ನೋಡ್ತಾ ಇದ್ದೀರಾ, ಮೇಲ್ಗಡೆ ಅವರ ಕುರುಹುಗಳಿರುವಂತಹ ಕೆಲವೊಂದು ಸ್ಥಳಗಳು ಕೂಡ ಇವೆ, ಹೋಗಿ ನೋಡೋಣ. ನೋಡ್ತಾ ಇದ್ದೀರಾ, ಮೇಲೆ ಗುರು ಸಿದ್ದೇಶ್ವರ ಸ್ವಾಮಿ ನೆಲೆ ನಿಂತಿರುವಂತಹ ಒಂದು ಸ್ಥಳ. ಇದನ್ನು Siddeshwara Betta, ಶ್ರೀ ಕ್ಷೇತ್ರ Siddeshwara Betta ಅಂತ ಹೇಳ್ತಾರೆ. ಬನ್ನಿ, ಈ ಒಂದು ಸನ್ನಿಧಾನದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಪಾಂಡವರ ಬಾಳು ಅನ್ನುವಂತಹ ಹೆಸರಿನಿಂದ ಹಿಂದೆ ಕರೀತಾ ಇದ್ರಂತೆ. ಬಟ್ ವಾಸ್ತವದಲ್ಲಿ ಇವತ್ತು ಅದನ್ನು ನಾವು Hondarabalu ಅಂತ ಹೇಳಿ ಕರಿತೀವಿ. ಆ Hondarabalu ಗ್ರಾಮದ ಊರಿನ ಹೊರಭಾಗದಲ್ಲಿ ಈ ಒಂದು ಸಿದ್ದೇಶ್ವರ ಸ್ವಾಮಿಯ ಬೆಟ್ಟ ಬರುತ್ತೆ.
ಹಾಗೆ ಗಾಯ್ಸ್, ಇಲ್ಲಿ ನೋಡ್ತಾ ಇದ್ದೀರಾ, ಒಳಗಡೆ ಒಂದು ಬಸವನ ಒಂದು ಪ್ರತಿಕೃತಿಯನ್ನು ಪ್ರತಿಷ್ಠಾಪಿಸಲಾಗಿದೆ. ಕಾಣ್ತಾ ಇದ್ದೀರಲ್ವಾ? ಹಿಂದೆ ಇಲ್ಲಿ ಸಾಧು ಸಂತರು ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಲಾದಂತಹ ಒಂದು ಗವಿ ಸ್ನೇಹಿತರೆ. ಇದು ನೀವು ಬೆಟ್ಟ ಹತ್ತಬೇಕಾದ್ರೆ ಸಿಗುತ್ತೆ. ಮುಂದೆ ಹೀಗೆ ಮೇಲೆ ಹೋಗುವಂಥದ್ದು ನೋಡ್ತಾ ಇದ್ದೀರಲ್ಲ. ಹಾಗೆ ನೋಡ್ತಾ ಇದ್ದೀರಾ, ಹಾಗೆ ಕೆಳಗಡೆಯಿಂದ ಮೇಲ್ಗಡೆ ಹಾಗೆ ನೀವು ವೆಹಿಕಲಲ್ಲಿ ಬರ್ಬೋದು. ಟೂ ವೀಲರ್ ಇದ್ದರೆ ಇನ್ನೂ ಉತ್ತಮ. ಮೇಲ್ಗಡೆ ಬನ್ನಿ. ಸೊ ಬಂದ ಮೇಲೆ ನೀವು ಈ ಒಂದು ಸ್ಥಳ ಏನಿದೆ ಇದು ನೋಡ್ತಾ ಇದ್ದೀರಾ. ಇದು ಬಂದು ಸ್ನೇಹಿತರೆ ನೋಡ್ತಾ ಇದ್ದೀರಲ್ಲ, ಸೊ Kollegal ದಿಂದ ಎಂಟು ಎಂಟೂವರೆ ಕಿಲೋಮೀಟ್ರ್ ದೂರದಲ್ಲಿರುವಂತಹ Hondarabalu ಅನ್ನುವಂತಹ ಒಂದು ಊರು ಸಿಗುತ್ತೆ ನಿಮಗೆ. ಆ Hondarabalu ಗ್ರಾಮದ ಮೇಲ್ಭಾಗಕ್ಕೆ ಬಂದರೆ ನಿಮಗೆ ಈ ಒಂದು ಸಿದ್ದೇಶ್ವರನ ಸ್ವಾಮಿಯ ಒಂದು ಬೆಟ್ಟ ಸಿಗುತ್ತೆ ಸ್ನೇಹಿತರೆ.
ಚಾಮರಾಜನಗರ ಜಿಲ್ಲೆಯ Kollegal ತಾಲೂಕಿನ Hondarabalu ಶ್ರೀ ಸಿದ್ದೇಶ್ವರ ಬೆಟ್ಟದ ಅರ್ಚಕ ಶಿವಕುಮಾರ್ ಅಂತ. ಸಿದ್ದೇಶ್ವರರು ಸುಮಾರು ಒಂದು ಸಾವಿರ ಎರಡು ಸಾವಿರದ ವರ್ಷದ ಹಿಂದೆಯೇ ಉತ್ತರ ದೇಶದಲ್ಲೇ ಹುಟ್ಟಿ ಅವರು ದೇಶೋದ್ಧಾರಕ್ಕಾಗೂ ಇರ್ತಕ್ಕಂಥ ಅನ್ಯಾಯಗಳನ್ನು ವಿರೋಧಿಸಿ ಅವರು ಭ್ರಷ್ಟರನ್ನು ನಿಗ್ರಹ ಮಾಡ್ಕೊಂಡು ಕೊನೆಗೆ ಬಂದು ಇಲ್ಲಿ ಐಕ್ಯ ಆಗಿರ್ತಕ್ಕಂಥ ಸ್ಥಳ ಇದು. ಸಿದ್ದೇಶ್ವರರು ಇಲ್ಲಿಗೆ ಬರಬೇಕಾದ್ರೆ ಒಂದು ಕಾರಣ ಇದೆ. ಸಿದ್ದೇಶ್ವರರು ಸುತ್ತಮುತ್ತ ಎಲ್ಲ ಹಿಂಗೆ ಅವ್ರು ಸಂಚಾರ ಮಾಡಬೇಕಾದ್ರೆ ಇಲ್ಲೊಬ್ಬ ರಾಕ್ಷಸ ಇರ್ತಾರೆ. ಈ ರಾಕ್ಷಸ ಇಲ್ಲಿ ಸುತ್ತಮುತ್ತಕ್ಕಂಥ ಇದ್ದ ಜನಗಳಿಗೆ ತೊಂದರೆ ಕೊಡೋದು, ಹಿಡ್ಕೊಂಡು ತಿಂತಕ್ಕಂಥದ್ದು, ಪ್ರಾಣಿಗಳಿಗೆಲ್ಲ ತಿನ್ನೋದು, ಆ ವಿಷಯ ಇದ್ದಾಗ ಇಲ್ಲಿ ಸಿದ್ದೇಶ್ವರರು ಇದೆಲ್ಲ ಅವರ ಅಂತ ಗೊತ್ತಾದಾಗ ಜನಗಳೆಲ್ಲ ಹೋಗಿ ಸಿದ್ದೇಶ್ವರ ಹತ್ರ ಅವರು ಅಹವಾಲು ಸಲ್ಲಿಸ್ತಾರೆ, ಹಿಂಗಾಗಿದೆ ಅಂತ. ಆಯಿತು ಅಂತ ಸಿದ್ದೇಶ್ವರರು ಬರ್ತಾರೆ. ಬಂದು Siddeshwara Betta ಈ ತಪ್ಪಲು ಬೆಟ್ಟದ ತಪ್ಪಲಿಗೆ ಬರಬೇಕಾದ್ರೆ ಆ ರಾಕ್ಷಸ ರಾಕ್ಷಸಿ ಇವ್ರನ್ನ ತಿನ್ನಕ್ಕೆ ಬರ್ತಾರೆ. ಬಂದಾಗ ಈ ಸಿದ್ದೇಶ್ವರರು ದೈತ್ಯಾಕಾರವಾಗಿ ಬೆಳೆದು ನಿಂತ್ಕೊಳ್ತಾರೆ. ಕೊನೆಗೆ ಇವ್ರು ಬೆಳ್ಸಮಕ್ಕೂ ಕೂಡ ರಾಕ್ಷಸಿ ಬರೋಕ್ಕಾಗಲ್ಲ.
ಹ್ಞೂ
ಆಗ ಆ ರಾಕ್ಷಸಿ ಅವ್ರನ್ನ ಇನ್ನೇನು ನಾನು ನನ್ನ ಸಂಹಾರ ಮಾಡ್ಬಿಡ್ತಾರೆ ಅಂತ ಗೊತ್ತಾದಾಗ ಆ ರಾಕ್ಷಸಿ ಇವ್ರ ಹತ್ರ ಶರಣರಾಗಿ ನಾ ತಪ್ಪಾಯಿತು ಅಂತ ಅಡ್ಡಬಿದ್ದಾಗ ಆ ರಾಕ್ಷಸಿಗೆ ಮೋಕ್ಷ ಕೊಟ್ಟು ಪಕ್ಕದ ಮಧುನಹಳ್ಳಿ ಗ್ರಾಮದಲ್ಲಿ ನೀನು ಗ್ರಾಮ ದೇವತೆ ಆಗಿರುವಂಥ ರಾಕ್ಷಸಮ್ಮನಾಗಿ ಅವರು ಶ್ರೀ ಸಿದ್ದೇಶ್ವರರು ಇವ್ರಿಗೆ ಮೋಕ್ಷ ಕೊಡ್ತಾರೆ. ಇವರು ಸುತ್ತ ಆ ಸುತ್ತಮುತ್ತ ದೇಶದೆಲ್ಲ ಪಾವಾಡ ಮಾಡ್ಕೊಬಂದು ಕೊನೆಗೆ ಇಲ್ಲಿ ಐಕ್ಯ ಆಗಿರ್ತಕ್ಕಂಥದ್ದು ಸಿದ್ದೇಶ್ವರರು. ಇಲ್ಲಿ ಕೆಲವು ಪಾವಾಡಗಳು ಪಾಂಡವರು ಬಂದು ಹೋಗಿರ್ತಕ್ಕಂಥ ಸ್ಥಳ, ಮತ್ತು ಋಷಿ ಮುನಿಗಳು ಇರ್ತಕ್ಕಂಥ ಸ ಇಲ್ಲಿ ವಾಸ ಮಾಡ್ತಕ್ಕಂಥ ಕುರುಹುಗಳು ಹಾಗೂ ಎಲ್ಲ ಇಲ್ಲಿ ಇದ್ದಾವೆ. ಈ ಜೊತೆಗೆ ಇಲ್ಲಿ ಮಕ್ಕಳಾಗ್ಲಿಲ್ಲ ಅಂತಂದರೆ ಇಲ್ಲಿ ಹರಕೆ ಮಾಡ್ಕೊಂಡು ಹೋದರೆ ಮಕ್ಕಳಾಗ್ತಾವ ಅನ್ನೋ ವಿಷಯನೂ ಇದ್ದಾವೆ. ಅದಕ್ಕಾಗಿ ಇಲ್ಲೊಂದು ಸಿದ್ದೇಶ್ವರ ಬೆಟ್ಟದಲ್ಲಿ ಒಂದು ಒಳಗಡೆ ಒಂದು ಗುಹೆನೂ ಇದೆ. ಉದಾಹರಣೆ ನಮ್ಮ ತಾತರ ಮುತ್ತಾತ ಹೇಳ್ತಿರೋ ಪ್ರಕಾರವಾಗಿ ಏನಿದೆ ಅಂದರೆ, ಒಬ್ಬಮ್ಮ ಅವರು ನನ್ನ ಮಕ್ಕಳಾಗಲಿಲ್ಲ ಅಂತ ಹರ್ಸ್ಕೊಂಡ್ರಂತೆ. ಫಸ್ಟು ಮಗು ಗಂಡು ಮಗು ಆಯಿತು.
ಹ್ಞೂ
ಗಂಡು ಮಗು ಆಗಾಯ್ತು, ಚೆನ್ನಾಗಿತ್ತು. ಅವು ಗಂಡು ಮಗುನ ಕೊಡೋಕೆ ಅಮ್ಮಂಗೆ ಹೊಟ್ಟೆ ಉರಿತು. ಆಗೇನಾಯಿತು, ಆ ಅಮ್ಮವರು ಇನ್ನೊಂದು ಮಗು ಆಯಿತು. ಆಗ ಆ ಮಗುನ ನಿಮ್ಗೆ ಅರ್ಪಿಸ್ತೀನಿ ಅಂದ್ಕೊಂಡು ದೇವಸ್ಥಾನಕ್ಕೆ ಬರಬೇಕಾದ್ರೆ ಆ ಇಲ್ಲಿ ನಾಗ ಪಂಚನಾಗ ಇದ್ರತಕ್ಕೆ ಬರ್ತಾರೆ ಗವಿ ಹತ್ರಕ್ಕೆ, ಪಾಪುನ ಕಂಡೇರಿಸ್ತೀವಿ ನೀವು ಇದು ಮಾಡ್ಕೊಳ್ಳಿ ಅಂದ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಆಗ ಆ ಇದು ಅದು ಸರ್ಪ ಏನು ಮಾಡುತ್ತೆ, ಮನೇಲಿರೋ ಮಗುನ ಎತ್ಕೊ ಬಂದ್ಬಿಡ್ತದೆ.
ಓಹೋ.
ಆಗ ಗೆಜ್ಜೆ ಸದ್ದಾಗುತ್ತೆ ಇಲ್ಲಿ ಇರ್ತಕ್ಕಂಥ ಭಕ್ತಾದಿಗಳಿಗೆ. ಆಗ ಇದೇನು ನಮ್ಮ ನಮ್ಮ ಪಾಪದ ಗೆಜ್ಜೆ ಆಯ್ತಲ್ಲ ಅಂತ ಮನೇಲಿ ಹೋಗಿ ನೋಡ್ಬೇಕಾದ್ರೆ ಪಾಪು ಇರಲ್ಲ. ಆಗ ತಪ್ಪಾಯಿತು ನಾವು ಮಾಡಿದ್ದು ಅಂತ ಗೊತ್ತಾಗ ಯಥಾಸ್ಥಿತಿ ಹಂಗೆ ಇದಾಯ್ತದೆ.
ಹ್ಞೂ.
ದೇವರು ಆಯಿತು ನೀವು ತಪ್ಪು ಮಾಡಬಾರ್ದು, ನಿಮ್ಗೇನಿದ್ದು ಕೇಳ್ಕೊಳ್ಳಿ ಅಂತ. ಈಗಲೂ ಕೂಡ ಮಕ್ಕಳಾಗದೆ ಹೋದಿರ್ತಕ್ಕಂಥವ್ರು ಇಲ್ಲಿಗೆ ಬಂದು ಹರ್ಸ್ಕೊಂಡು ಒಳ್ಳೇದಾಗ್ತಕ್ಕಂಥ ನಿದರ್ಶನಗಳಿದ್ದಾವೆ. ನಮ್ಮ ಸುತ್ತಮುತ್ತ ಗ್ರಾಮದಲ್ಲೆಲ್ಲ ಫಸ್ಟು ಮದುವೆ ಆದರೆ ಮದುವೆ ಆದ ಮಾರಣಿಗೆ ಎರಡು ಮೂರು ದಿನಕ್ಕೆ ಬಂದು ಇಲ್ಲಿ ಬಂದು ದೇವ್ರ ಹತ್ರ ಪ್ರದಕ್ಷಿಣೆ ಆಗಿ ಆಶೀರ್ವಾದ ತಗೊಂಡು ಹೋಗದೆ ಇರ್ತಕ್ಕಂಥ ಜನಗಳೇ ಇರಲ್ಲ.
ಓ. ಹ್ಞೂ ಹ್ಞೂ
ಆಮೇಲೆ ಇಲ್ಲಿರ್ತಕ್ಕಂಥ ದೇವರಪ್ಪನವರು ಎಲ್ಲರೂ ಕೂಡ ಮದುವೆ ಆಗ್ಬೇಕಾದ್ರೆ ಇದು ಮಾಡ್ಬೇಕಾದ್ರೆ ಒಳ್ಳೆ ಕೆಲಸ ಆಗ್ಬೇಕಾದ್ರೆ ದೇವ್ರ ಹತ್ರ ಪ್ರಸಾದ ಕೇಳ್ಕೊಂಡೆ ಇದು ಮಾಡ್ತಕ್ಕಂಥದ್ದು. ಈ ಪವಾಡ ಇನ್ನೂ ಮತ್ತಷ್ಟಿದೆ ಹೇಳ್ಬೇಕು ಅಂತಂದರೆ, ಸಿದ್ದೇಶ್ವರರು ಅವಾಗಿಂದೂ ಕೂಡ ಬಡವರು ಯಾ ಏನೇ ನೀವು ಸಿದ್ದೇಶ್ವರನ ಹರ್ಸ್ಕೊಂಡು ನೀವು ನಮ್ಗೆ ಹಿಂಗೆ ಆಯ್ತಲ್ಲ ಅಂತ ಮನಿಕಂಡ್ರೆ ಬೆಳಗರೆಗಂಟ ಅವ್ರಿಗೆ ಒಳ್ಳೇದಾಗಿರ್ತದೆ ಅಂಥ ನಿದರ್ಶನ ಇದೆ.
ಹ್ಞೂ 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 ಹಾಂ.
ಸಿದ್ದೇಶ್ವರರು ಮಹಾನ್ ಪುರುಷರಾಗಿ ಇಲ್ಲಿ ಎಲ್ಲ ಭಕ್ತಾದಿಗಳಿಗೆಲ್ಲ ಕರುಣೆ ತರಿಸ್ತಾ ನೂರಾರು ರೂಪದಲ್ಲಿ ಬಂದು ಆ ಭಕ್ತರ ಅವರವ್ರ ರೂಪದಲ್ಲಿ ಏನೇನು ಆಸ್ಕಾರ ರೂಪದಲ್ಲಿ ಬಂದು ಮಾಡ್ತಕ್ಕಂಥ ಇದೆ.
ಹ್ಞೂ ಹ್ಞೂ
ಜೊತೆಗೆ ಇಲ್ಲಿ ಪೀಡೆಗಳು, ಈಗ ಯಾರು ಅರ ವಯಸ್ಸಿಗೆ ಸತ್ತೋಗ್ಬಿಟ್ರೆ ಅವರು ಬಂದು ಇಲ್ಲಿ ಕಲ್ಲು ಇಸಿ ಆ ಪೀಡೆನ ಇಲ್ಲಿ ಮೋಕ್ಷ ಕೊಡ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅಂದರೆ ಹೆಂಗೆ ಅಂತಂದರೆ, ಈಗ ಅರಾಯಸ್ ಸತ್ತೋಯ್ತಾರೆ, ಅವರು ಪೀಡೆ ಆಗಿ ಈ ಥರ ತೊಂದರೆ ಕೊಡ್ತಾರೆ ಅನ್ನೋ ಉದ್ದೇಶಕ್ಕೆ ಏನಾಗುತ್ತೆ, ಬಂದು ಇಲ್ಲಿ ಆ ಅವ್ರ ಹೆಸರು ಹೇಳಿ ಪೀಡೆಯನ್ನು ಕಲ್ಲು ಇಸಿ ಜೊತೆಗೆ ಆ ಕಲ್ಲಿಗೆ ಸಿದ್ದೇಶ್ವರರಿಂದ ಸೂತ್ರ ಕೊಟ್ಟು ಪೂಜೆ ಮಾಡಿ ಮಂತ್ರೋಕ್ಷಣ ಮಾಡಿ ಇಲ್ಲಿ ಮಡಗಿದ್ರೆ ಆ ಪೀಡೆಗೆ ಮೋಕ್ಷ ಬಂದು ಸಿದ್ದೇಶ್ವರರಲ್ಲಿ ಇದ್ದು ಆ ಸುತ್ತಮುತ್ತ ಜನಕ್ಕೆ ಯಾರಿಗೂ ತೊಂದರೆ ಕೊಡಲ್ಲ ಅಂತಕ್ಕಂಥದ್ದು.
ಹ್ಞೂ
ಕೆಲವು ಪೀಡೆಗಳು ಮೈ ಮೇಲೆ ಬಂದಾಗ ನೀವೆಲ್ಲೇ ಕೂಡ ಕೂಡ ಪೀಡೆ ಹೋಗದವರು ಕೂಡ ಇಲ್ಲಿ ಬಂದು ಆ ಪರಮಾತ್ಮನ ಆಶೀರ್ವಾದದಿಂದ ಆ ಪೀಡೆ ಹೋಗ್ತಕ್ಕಂಥ ನಿದರ್ಶನಗಳಿವೆ.
ಹಾಂ ಹ್ಞೂ.
ನೂರಾರು ಜನಕ್ಕೆ ಒಳ್ಳೆಯವೂ ಆಗಿದೆ. ಅದೇ ರೀತಿ ಭಕ್ತಾದಿಗಳು ಬಂದು ಹೋಗ್ತಾ ಇದ್ದಾರೆ.
ಓಕೆ, ಧನ್ಯವಾದಗಳು.
ಧನ್ಯ ಧನ್ಯವಾದಗಳು.
ಓಕೆ.
ಆರಾಯಿಸ್ಗೆ ಆಯುಸು ಬರೋಕ್ಕೆ ಮುಂಚೆ ಅರ್ಧದಲ್ಲಿ ತೀರೋಗ್ಬಿಟ್ಟಂಥ ಜನರು ಇಲ್ಲಿ ಬಂದು ಅವ್ರ ಹೆಸರು ಹೇಳಿ ಕಲ್ಲು ಇಸ್ತಾರೆ.
ಹಾಂ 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 ಹಾಂ.
ಕಲ್ಲು ಇಸೋದು ಅಂದರೆ ಅವ್ರ ಹೆಸರು ಹೇಳಿ ಕಲ್ಲೋದು ಶಿವನ ಹತ್ರ ಮಡಗಿ ಪೂಜೆ ಮಾಡಿ
ಹೌದಾ? ಹಾಂ ಹಾಂ. ಹ್ಞೂ
ಮಾಡಿ ಮಡಗಿದ್ಮೇಲೆ ಆ ಆತ್ಮ ಇಲ್ಲೇ ಉಳ್ಕೊತದೆ, ಅವ್ರಿಗೆ ಮೋಕ್ಷ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಆತ್ಮ ಹೋಗಿ ಪಕ್ಕ ಅಕ್ಕಪಕ್ಕದಲ್ಲಿ ಯಾರಿಗೂ ತೊಂದರೆ ಕೊಡಲ್ಲ ಅಂತಕ್ಕಂಥದ್ದು ಸುತ್ತಮುತ್ತ ಎಲ್ಲ ಇರ್ತಕ್ಕಂಥ ಒಂದು ನಿದರ್ಶನ ಸರ್.
ಹ್ಞೂ.
ಇದೆಲ್ಲ ಈಗಲೂ ಕೂಡ ನಡೀತಾ ಇದೆ. ಆ ಸತ್ಯ ಸತ್ಯ ಇದೆ ಸರ್.
ಓಕೆ, ಏನೇ ಪೀಡೆ ಭೂತ ಪಿಶಾಚಿಗಳಿದ್ರು ಅದನ್ನ ನೀವು ಹೊರಗಡೆ ತೆಗಿತೀರಾ?
ನಾವು ತೆಗೆಯೋದಲ್ಲ, ಸಿದ್ದೇಶ್ವರ ಆಶೀರ್ವಾದ ಇದೆ.
ಹಾಂ
ಸಿದ್ದೇಶ್ವರ ಆಶೀರ್ವಾದದಿಂದ ಬಂದ ಪೀಡೆ ಆ ಸಿದ್ದೇಶ್ವರ ಎದುರ್ಕೊಂಡು ಇಲ್ಲಿ ಆ ಮೋಕ್ಷ ತಕೊಂಡು ಇಲ್ಲಿ ಇರ್ತಕ್ಕಂಥ ನಿದರ್ಶನ ಇದೆ ಸರ್ ಅಷ್ಟೇ.
ಹಾಂ ಹಾಂ. ಹ್ಞೂ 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 ಹ್ಞೂ.
ಅರ್ಚಕರದೇನು ಶಕ್ತಿ ಅಲ್ಲ, ಶಿವಂದು ಶಕ್ತಿ ಸರ್ ಅಷ್ಟೇ.
ಸಿದ್ದೇಶ್ವರ ಸ್ವಾಮಿದು.
ಸಿದ್ದೇಶ್ವರ ಸ್ವಾಮಿ ಅಷ್ಟೇ ಶಕ್ತಿ.
ಓಕೆ, ಅವರ ತೀರ್ಥವನ್ನು ಅವ್ರ ಮೇ ಮೈ ಮೇಲೆ ಇಟ್ಬಿಡೋದಂತನಾ?
ಮೈ ಮೇಲೆ ಹಾಕಿ ಅವ್ರ ಹೆಸರು ಹೇಳಿ ಇಲ್ಲೇ ಉಳ್ಕೋಬೇಕು, ಹಿಂಗೆ ಹೋಗ್ಬಾರ್ದು ಅಂತ ಇದು ಮಾಡಿದಾಗ ನಾವು ಸೂತ್ರ ಕೊಟ್ಟಾಗ ಅದು ಹೋಗುತ್ತೆ ಸರ್, ಅಲ್ಲಿ ಉಳ್ಕೊಳ್ತದೆ.
ಹಾಂ. ಹ್ಞೂ.
ಹಾಂ ಹಾಂ
ಓ, ಆ ಥರ ಎಲ್ಲ ಪೂಜೆ ಪುನಸ್ಕಾರಗಳನ್ನೆಲ್ಲ ಈ ಕಡೆ ಮಾಡ್ತೀರಾ?
ನಿಯಮಿತ ಪೂಜೆ ಮಾಡಿ ಅದಾದಮೇಲೆ ಅದು ಮೋಕ್ಷ ತಗೊಳ್ಳೋದು ಆ ರೀತಿ.
ಓಕೆ ಓಕೆ, ಆ ಥರದ್ದೆಲ್ಲ ಇಲ್ಲಿ ಮಾಡ್ತೀರಾ?
ಹಾಂ ಹೌದು ಸರ್, ಹೌದು ಸರ್. ಹೊಂಡ್ರಬಾಳ್ ಸಿದ್ದೇಶ್ವರ ಬೆಟ್ಟದಲ್ಲಿರ್ತಕ್ಕಂಥ ಸಿದ್ದೇಶ್ವರರು, ಐಕ್ಯ ಆಗಿರ್ತಕ್ಕಂಥ ಸಿದ್ದೇಶ್ವರರು ಹಾಗೂ ಬಿಳಿಗಿರಿ ರಂಗನಾಥ ಸ್ವಾಮಿಗಳು ಒಂದೇ ಕಾಲಮಾನದಲ್ಲಿ ಋಷಿ ಮುನಿಗಳದಾಗಿರ್ತಕ್ಕಂಥ ವಿಷಯ. ಅವರು ಸಿದ್ದೇಶ್ವರರು ಮತ್ತು ಬಿಳಿಗಿರಿ ರಂಗನಾಥ ಸ್ವಾಮಿಗಳು ಕೂಡ ಇಲ್ಲೇ ವಾಸವಾಗಿದ್ರಂತೆ, ತಪಸ್ ಮಾಡ್ತಿರಂತೆ. ಕೊನೆಗೆ ಸಿದ್ದೇ ಬಿಳಿಗಿರಿ ರಂಗನಾಥ ಸ್ವಾಮಿಗಳು ಜಾಗಟೆ ಸದ್ದು ಅದೆಲ್ಲ ನಮ್ಮ ಸಿದ್ದೇಶ್ವರರು ನಮ್ಮ ಬ ಜಾಗಟೆ ಸದ್ದು ಅದೆಲ್ಲ ನೀನು ಏನಪ್ಪ ಸದ್ದು ಹಂಗನ್ನೋ ವಿಷಯ ಬಂದಾಗ ಆಯ್ತಪ್ಪ ನೀನು ಇಲ್ಲಿರು ಅಂತಂದ್ಬಿಟ್ಟು ಬಿಳಿಗಿರಿ ರಂಗನಾಥ ಮಾ ಸ್ವಾಮಿಗಳು ಅಲ್ಲಿಗೆ ಹೋದಂಥ ನಿದರ್ಶನಗಳು ಕೂಡ ಇದ್ದಾವೆ ಅಂತ ಸರ್. ಇದು ಸಿದ್ದೇಶ್ವರರು ಹಾಗೂ ಬಿಳಿಗಿರಿ ರಂಗನಾಥ ಸ್ವಾಮಿಗಳು ತಪಸ್ ಮಾಡ್ತಿರ್ತಕ್ಕಂಥ ಗುಹೆ ಅಂತ ಈಗಲೂ ಒಂದು ಪ್ರತೀತಿ ಇದೆ ಸರ್.
ಹಾಂ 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 ಹಾಂ
ಇದು
ಹಾಂ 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 ಹಾಂ. ಹಾಗೆ ಇಲ್ಲಿಂದ ನೋಡ್ತಾ ಇದ್ದೀರಾ, ಇಲ್ಲೊಂದು ಗುಹೆಯು ಕೂಡ ಇದೆ. ಗುಹೆಯ ಸ್ವಲ್ಪ ಎಡಭಾಗಕ್ಕೆ ಬಂದರೆ ಹೀಗೆ ಮುಂದೆ ನಾವು ಇಲ್ಲೊಂದು ಕಲ್ಯಾಣಿಯನ್ನು ಕೂಡ, ಮಜ್ಜನದ ಕೊಳ ಅಂತ ಏನು ಹೇಳ್ತೀವಿ, ಆ ಒಂದು ಕೊಳವು ಕೂಡ ಇದೆ. ಬನ್ನಿ, ಹೇಗಿದೆ ಮೇಲ್ಗಡೆ ಬಂದರೆ ನಿಮಗೆ ನೋಡಲಿಕ್ಕೆ ಒಳ್ಳೆ ವ್ಯೂ ಸಿಗುತ್ತೆ ಗೆಳೆಯರೆ. ನೀವು ಎಲ್ಲರೂ ನೋಡಲೇಬೇಕಾದಂತಹ ಒಂದು ಸ್ಥಳ. ಆನೆ ಲದ್ದಿಗಳು ಕೂಡ ಇವೆ. ಸೊ ಆನೆಯ ಓಡಾಟ ಇಲ್ಲಿ ಸಾಮಾನ್ಯ ಅಂತ ಹೇಳಲಾಗುತ್ತೆ. ಅದನ್ನೆಲ್ಲ ನೀವು ನೋಡ್ಕೊಂಡು ಬರಬೇಕು.
ಮಧ್ಯಾಹ್ನದ ಕೂಡ ಅಂತ
ಹಾಂ, ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ
ಪೂಜೆಗೆ ತಗೊಂಡು ಬರ್ತಕ್ಕಂಥ
ಸೊ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಮಜ್ಜನದ ಕೊಳವನ್ನು ಕೂಡ ನೀವು ಇಲ್ಲಿ ಕಾಣ್ತಾ ಇದ್ದೀರಾ.
ಕೊಳ ಸರ್. ಸಿದ್ದೇಶ್ವರರಿಗೆ ಪೂಜೆಗೆ ಮಧ್ಯಾಹ್ನದಕ್ಕೆ ನಾವು ನೀರು ತಕೊಂಡು ಹೋಗ್ತಕ್ಕಂಥ ಕೊಳ ಇದು.
ಹಾಂ ಹ್ಞೂ
ಇದು ಬೇಸಿಗೆದಲ್ಲೂ ಕೂಡ ನೀರಿರ್ತದೆ.
ಹ್ಞೂ
ನಾವು ನೀರಿಲ್ಲ ಅಂತಂದರೆ ಆ ಕಸ ಕಡ್ಡಿ ಎಲ್ಲ ಎತ್ತಾಕ್ಬಿಟ್ಟು ಬದಿ ಎಲ್ಲ ಎತ್ತಾಕಿದ್ರೆ ನೀರು ಸ್ವಲ್ಪ ಸ್ವಲ್ಪ ಬರ್ತೈತದೆ.
ಹ್ಞೂ
ಅದಲ್ಲೇ ನಾವು ಪೂಜೆ ಮಾಡ್ಕೊಂಡು ಬರ್ತಿರ್ತಕ್ಕಂಥ ವಿಷಯ ಮೊದಲಿಂದ.
ಹ್ಞೂ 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 ಹ್ಞೂ
ಈ ಕೊಳ ಬೇಸಿಗೆಗಾಲಲ್ಲೂ ಕೂಡ ನೀರಿರುತ್ತೆ ಸರ್ ಇದು.
ಸೊ ಸ್ವಾಮಿಗೆ ಇಲ್ಲಿಂದನೇ ನೀವು ಅಭಿಷೇಕ ಮಾಡ್ತೀರಾ?
ಹೌದು ಸರ್, ಈ ನೀರೇ ತಗೊಂಡಾಗ ಅಭಿಷೇಕ ಮಾಡ್ತೀವಿ ಸರ್.
ಓಹೋ, ಇದು ಸಿದ್ದೇಶ್ವರ ಸ್ವಾಮಿಯನ್ನು ಅಭಿಷೇಕ ಮಾಡುವಂತಹ ಒಂದು ಕೊಳ. ಗೆಳೆಯರೇ, ಸಿದ್ದೇಶ್ವರನ ಬೆಟ್ಟದಲ್ಲಿ ಹಿಂದೆ ಈ ಒಂದು ಸ್ಥಳದಲ್ಲಿ ಹಲವಾರು ಋಷಿಮುನಿಗಳ ಜೊತೆ ಗುರು ಸಿದ್ದೇಶ್ವರ ಸ್ವಾಮಿಗಳು ಈ ಒಂದು ಭಾಗದಲ್ಲಿ ನೆಲೆಸಿರ್ತಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತಹ ಕೆಲವು ವಿಸ್ಮಯಕಾರಿ ಕೆಲವು ಕಥೆಗಳು ಕೂಡ ಇವೆ. ಆ ನೇರಳ ಮರದ ಪಕ್ಕದಲ್ಲಿ ಬುಡದಲ್ಲಿರುವಂತಹ ಒಂದು ಇದು ಬಾಗಿಲು ಅಂತ ಹೇಳ್ತಾರೆ ಸ್ನೇಹಿತರೆ. ಇದನ್ನು ಅವರ ಬಾಯಿಂದನೇ ಕೇಳೋಣ ಬನ್ನಿ ಸರ್, ಹೇಳಿ ಸರ್.
ಇದು ಹಿಂದೆ ಸಿದ್ದೇಶ್ವರರು ಹಾಗೂ ಇತರ ಋಷಿ ಮುನಿಗಳು ವಾಸ ಮಾಡ್ತಿರ್ಬೇಕಾದ್ರೆ ಇಲ್ಲಿ ಒಂದು ಗುಹೆ ಇತ್ತಂತೆ. ಈ ಗುಹೆಯಲ್ಲಿ ವಾಸ ಮಾಡ್ತಿರ್ಬೇಕಾದ್ರೆ ಗಿಡ ಗಂಡಗಳೆಲ್ಲ ಬೆಳ್ಕೊಂಡಿತ್ತಂತೆ. ಇಲ್ಲಿ ಆಡು ಮೇಯ್ಸಕ್ಕೆ ಬಂದಿರತಕ್ಕಂಥ ಒಬ್ಬ ವ್ಯಕ್ತಿ ಬಂದಿರ್ತಾರೆ. ಅವ್ರ ಹಾಡು ಒಂದು ಒಳಗಡೆ ಹೊರಟೋಗ್ಬಿಡ್ತಂತೆ. ಅದನ್ನ ಅವನು ಹಾಡು ಹಿಂಬಾಲಿಸ್ಕೊ ಬಂದು ಹೋದಾಗ ಇಲ್ಲಿ ಹೊರ್ಟೋಯ್ತಲ್ಲ ಅಂದ್ಬಿಟ್ಟು ಅದನ್ನು ಹಾಡನ್ನ ಅಟ್ಕೊಂಬರಕ್ಕೆ ಹೋದಾಗ ಅಲ್ಲಿ ಋಷಿ ಮುನಿಗಳೆಲ್ಲ ತಪಸ್ಸು ಮಾಡ್ತಿರಂತೆ.
ಹ್ಞೂ ಹ್ಞೂ
ಅವರು ಅವ್ರಿಗೆ ದಿಗ್ಭ್ರಮ ಆಯ್ತಂತೆ, ಇಬ್ರು ಮನೆ ಇವರೆಲ್ಲ ನೋಡ್ಕೊಬಿಟ್ರಲ್ಲ, ನಮಗೆ ಶಾಂತಿಯಾಗಿ ಇದಾಗಿ ನಾವು ತಪಸ್ಸು ಮಾಡೋಕ್ಕಾಗಲ್ಲ ಅನ್ನೋ ವಿಷಯ ಬಂದಾಗ ಅವರು, ನೋಡಪ್ಪ ನೀನು ಹಾಡು ಅಟ್ಕೊಳ್ಟೋಗು, ನೀನು ಯಾರಿಗೂ ಇಲ್ಲಿ ತಪಸ್ಸು ಮಾಡ್ತಿರೋದ್ರ ಬಗ್ಗೆ ಹೇಳ್ಬೇಡ, ನಿನ್ನೇನಾದ್ರು ಹೇಳಿದ್ರೆ ನಿನಗೆ ತಲೆ ಸಹಸ್ರ ಹೋಳಾಗುತ್ತೆ ಅನ್ನೋ ವಿಷಯನ ಕೊಟ್ಟು ನಿನಗೆ ಆಶೀರ್ವಾದ ಆಗಲಿ, ನಿನಗೆ ಸಕಲ ಆರೋಗ್ಯ ಬತ್ತೆ ಅಂತ ಹೇಳಿ ಅವರು ಕಳಿಸ್ಕೊಟ್ರು.
ಹ್ಞೂ
ಆಗ ಪುನಃ ಮಾರಣಗೆ ಇದು ಕಲ್ಲಾಗಿ ಬೆಳೆದು ನಿಂತಕ್ಕಂತೆ ಇಲ್ಲಿ ಗುಹೆಯಲ್ಲಿ. ಇದು ಗುಹೆ ಈ ಈ ಬಾಗಿಲು ತಾನಾಗಿದೆ ಒಂದು ಕಲ್ಲು ಬೆಳ್ಕೊಂಡು ಈ ಗುಹೆಗೆ ದಾರಿ ಇಲ್ಲದಂಥ ಸ್ಥಿತಿಲಿ ಒಂದು ಬಾಗಿಲಾಗಿ ನಿಂತ್ಕೊಂಡಂಥ ನಿದರ್ಶನ ಇದೆ. ಆ ವ್ಯಕ್ತಿ ತಾನು ಹೇಳ್ದೆ ಹೇಳ್ದೆ ಕೊನೆಗೆ ಇನ್ನೇನು ಸಾಯ ದಂಡದಲ್ಲಿ ಆಸ್ಪತ್ರೆ ಸೇರಿಸಿದ್ರಂತೆ. ಈಗಾರು ಹೇಳ್ಬಿಡ್ತೀನಿ ನನ್ನ ಮಕ್ಕಳಿಗೆ ಅಂತಂತಂದ್ಬಿಟ್ಟು ಹೇಳ್ದಂತೆ. ಆ ಏಳು ಕ್ಷಣ ಮಾತ್ರದಲ್ಲೇ ಸತ್ತೋದ ಅಂತ ನಿದರ್ಶನಗಳು ಇವೆ. ಆ
ಓಹೋ ಓ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಕುರುಹು ನೀವು ಇದನ್ನೇ ಹೇಳ್ತಾ ಇದ್ದೀರಾ.
ಹಾಂ ಹೌದು ಸರ್,
ಸೊ ಇದ್ರ ಹಿಂದೆ ಈ ಸಣ್ಣದೊಂದು ಕಿಂಡಿ ಇದೆ ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು ಸರ್, ಹೌದು ಸರ್, ಹೌದು.
ವೀಕ್ಷಕರು ಇಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇಲ್ಲಿ ಏನಿದೆ ಈ ಕಲ್ಲು, ಸೊ ನೀವು ಕಾಣ್ತಾ ಇರ್ಬೋದು ಈ ಒಂದು ಕಲ್ಲಿನ ಹಿಂಭಾಗದಲ್ಲಿ ಹಿಂದೆ ಇಲ್ಲಿ ಒಳಗಡೆ ಹೋಗುವಂತಹ ಒಂದು ಕಿಂಡಿಯು ಕೂಡ ಇದೆ ಅಂತ ಅರ್ಚಕರು ಹೇಳ್ತಾ ಇದ್ದಾರೆ. ಆ ಒಂದು ಪಕ್ಕದಲ್ಲಿಯೇ ಒಂದು ಕಲ್ಲು ಬಾಗಿಲಾಗಿ ರೂಪುಗೊಂಡಿತು ಅಂತ ಸ್ಥಳೀಯರ ಹೇಳಿಕೆ ಇಲ್ಲಿ ನೀವು ಕಾಣ್ತಾ ಇದ್ದೀರಾ. ಹಾಗೆ ಸ್ನೇಹಿತರೆ, ಯಾರಾದರೂ ಬಂದರೆ ಇದನ್ನ ನುರ್ಚಿಕಲ್ಲು ಅಂತ ಹೇಳಿ ಕರೀತಾರೆ. ಕಾಣ್ತಾ ಇದ್ದೀರಾ, ಬೆಟ್ಟದ ತಪ್ಪಲಿನ ಮೇಲ್ಭಾಗದಲ್ಲಿದೆ ಇದು. ಇಲ್ಲಿ ಕರ್ಕೊಂಡು ಬಂದು ಅವರನ್ನು ಯಾರಾದರೂ ನೆಗೆಟಿವ್ ಎನರ್ಜಿ ಸೇರಿಕೊಂಡಿದ್ರೆ ಈ ಒಂದು ಏನು ಹೇಳ್ತಾರೆ ನುರ್ಚಿಕಲ್ಲಿನ ಕಿಂಡಿ, ಇದರ ಭಾಗದಲ್ಲಿ ಮೂರು ಬಾರಿ ಅವರು ಹೊರಗೆ ಬರಲು ಹೇಳ್ತಾರೆ. ಏನಾದರೂ ಇದ್ದರೆ ನೀವು ಇಲ್ಲಿಂದ ಈಚೆ ಕಡೆ ಬರೋದಕ್ಕೆ ಸಾಧ್ಯ ಇಲ್ಲ ಅಂತ ಸ್ಥಳೀಯರ ಒಂದು ವಾದ. ತದನಂತರ ಆ ಒಂದು ತೀರ್ಥವನ್ನು ತಂದು ಆ ವ್ಯಕ್ತಿಯ ಮೇಲೆ ಸಿಂಪಡಿಸಿದ ಮೇಲೆ ಅವರು ಇಲ್ಲಿ ಲೀಲಾಜಾಲವಾಗಿ ಹೊರಗಡೆ ಬರ್ತಾರೆ ಅನ್ನೋದು ಸ್ಥಳೀಯರ ನಂಬಿಕೆ. ಆ ಥರದ ಒಂದು ನಂಬಿಕೆಯ ಸಂಪ್ರದಾಯವನ್ನು ನಮ್ಮ Kollegal ದ ಈ ಗುರು ಸಿದ್ದೇಶ್ವರ ಸ್ವಾಮಿಯ ಬೆಟ್ಟದಲ್ಲಿ ನೀವು ಕಾಣ್ತೀರಾ.
ಭೀಮನ ಹಜಾರ ಅಂತೇಳಿ ಹಿಂದೆ ಕುಂತಿ ಪಾಂಡವರ ಜೊತೆ ಇದೇ ಜಾಗದಲ್ಲಿ ಆನೆಕಲ್ಲನ್ನು ಹಾಡ್ತಾ ಇದ್ರಂತೆ. ಆ ಆನೆಕಲ್ಲು ಇರುವಂತಹ ಸ್ಥಳವನ್ನು ನೀವು ಇಲ್ಲಿ ಕಾಣ್ತಾ ಇದ್ದೀರಾ. ಇದು ಆನೆಕಲ್ಲು ಅಂತ ಏನಕ್ಕೆ ಕರೀತಾರೆ ಇದನ್ನು?
ಸರ್, ಈಗ ಪಾಂಡವರು ಅಲ್ಲಿ ವನವಾಸಕ್ಕೆ ಬಂದಿರಬೇಕಾದ್ರೆ, ಇಲ್ಲಿ ಇವ್ರು ಇಲ್ಲಿ ಅವರು ಜೀವನ ನಡೆಸ್ತಿರ್ಬೇಕಾದ್ರೆ ಈ ಒಂದು ಅಜಾರ ಇರ್ತಕ್ಕಂಥ ಒಂದು ಕಲ್ಲಲ್ಲಿ, ಅಂದರೆ ಬಂಡೆ, ಇದನ್ನು ಇಲ್ಲಿ ಆ ಕುಂತಮ್ಮ ಆಣೆ ಕಲ್ಲು ಆಡ್ತಿದ್ದರು ಅನ್ನೋ ವಿಷಯ.
ಹಾಂ ಹಾಂ
ಆ ಆಣೆ ಕಲ್ಲುಗಳು ಕಾಲಕ್ರಮೇಣ ಬೆಳೆದು ಇಷ್ಟೊಂದು ದೊಡ್ಡ ಕಲ್ಲುಗಳಾಗಿದೆ ನೋಡಿ.
ಹಾಂ ಹಾಂ ಹಾಂ
ಅಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು ಈ ಕಲ್ಲುಗಳು ಬೆಳೆದು ಇಷ್ಟಾಗಿದೆ ಅಂತ
ಅಂತ ಒಂದು ಸ್ಥಳೀಯರ ನಂಬಿಕೆ.
ಜೊತೆಗೆ ಇಲ್ಲಿ ಒಂದು ಭೀಮನ ಕೊಳ ಅಂತ ಇದೆ.
ಹಾಂ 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 ಅಲ್ಲ ಮುಂದೆ.
ಹಾಂ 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 ಹಾಂ
ಹಾಂ ಬನ್ನಿ ಹೋಗೋಣ. ಇದೇ ಸ್ಥಳದಲ್ಲಿ ಇಲ್ಲಿ ನೀವು ಕಾಣ್ತಾ ಇದ್ದೀರಾ, ಭೀಮನು ಮಂಡಿ ಊರಿ ತಾಯಿಗೆ ನೀರನ್ನು ಕೊಟ್ಟ ಅನ್ನುವಂತಹ ಒಂದು ಪ್ರತೀತಿ ಇದೆ ಇದು. ಸೊ ಭೀಮನ ಕೊಳ ಇಲ್ಲಿ ನೀವು ಕಾಣ್ತಾ ಇದ್ದೀರಾ ಸ್ನೇಹಿತರೆ, ಇಲ್ಲಿ ಗಮನಿಸ್ತಾ ಇದ್ದೀರಾ. ಸೊ ಕುಂತೂರು ಬೆಟ್ಟದಿಂದ ಗುರುವಿಗೆ ಮರೆಯಾಗಬೇಕು ಅಂತೇಳಿ ಮರಳಿಗುಡ್ಡಕ್ಕೆ ಬರ್ತಾರೆ. ಮರಳಿಗುಡ್ಡೆಯಿಂದ ಮುಂದೆ ಬಂದಂತಹ ಸ್ಥಳ ಈ Hondarabalu ಸಿದ್ದೇಶ್ವರ ಸ್ವಾಮಿಯ ಬೆಟ್ಟ. ತದನಂತರ ಮಲೆಮಹದೇಶ್ವರ ಸ್ವಾಮಿಗಳು ಇಲ್ಲಿ ಪಾದವನ್ನು ಇಟ್ಟಿ ತದನಂತರ ಮುಂದೆ ಹೀಗೆ ತಾಳಬೆಟ್ಟ ನಡುಮಲೆಗೆ ಹೋದರು ಅಂತ ಹೇಳ್ತಾರೆ ಸ್ನೇಹಿತರೆ. ಗಾಯ್ಸ್, ಇಲ್ಲಿ ಮುಂದೆ ಕಾಣ್ತಾ ಇದ್ದೀರಲ್ಲ, ಸೊ ಕೆಳಭಾಗದಿಂದ ನಿಮಗೆ ನಾನು ಮತ್ತೊಮ್ಮೆ ತೋರಿಸ್ತೀನಿ. ಇಲ್ಲಿ ಕಾಣ್ತಾ ಇರುವಂಥದ್ದು ಆ ಕುತ್ತಿಗೆಯ ಭಾಗ. ಸೊ ಇದರ ಕಥೆಯ ಹಿನ್ನೆಲೆಯನ್ನು ನೋಡೋದಾದರೆ, ಹಿಂದೆ ಇಲ್ಲಿ ಪಾಂಡವರು ವಾಸ ಮಾಡ್ತಾ ಇದ್ರಂತೆ. ಅರ್ಜುನ ಈ ಕುದುರೆಯ ತಲೆಯನ್ನು ಕತ್ತರಿಸಿದ ಅಂತ ಹೇಳ್ತಾರೆ ಸ್ಥಳೀಕರು. ಸೊ ಅದರ ಒಂದು ಮುಂಡದ ಭಾಗ ಇಲ್ಲಿ ಕಲ್ಲಾಗಿ ರೂಪಾಂತರಗೊಳ್ತು ಅಂತ ಒಂದು ಜನರ ನಂಬಿಕೆ. ಸೊ ತಲೆಯ ಭಾಗ ಬೇರೆ ಎಲ್ಲೋ ಒಂದು ಕಡೆ ಬಿತ್ತು ಅಂತ ಒಂದು ಪ್ರತೀತಿ ಇದೆ ಸ್ನೇಹಿತರೆ.
ಪಾಂಡವರು ವನವಾಸಕ್ಕೆ ಬಂದಾಗ ಇಲ್ಲಿ ವಾಸ ಮಾಡ್ತಿರ್ಬೇಕಾದ್ರೆ ಈ ಪಾಂಡವರ ಕುದುರೆ ಸುತ್ತಮುತ್ತ ರೈತರದ್ದು ಉಳ್ಳಿ ಹಾಗೂ ಫಸ್ ಫಸಲನ್ನ ಮೇಯ್ಕ ಬರ್ತಿದ್ವಂತೆ.
ಹಾಂ ಹ್ಞೂ ಹ್ಞೂ
ಆಗ ಅವರೆಲ್ಲ ಬಂದು ಇವ್ರ ಹತ್ರ, ಪಾಂಡವ್ರ ಹತ್ರ ಹೇಳ್ಕೊಂಡ್ರಂತೆ, ನೀವೆಲ್ಲ ಹಿಂಗ ನಮಗೆ ಇದು ಮಾಡ್ತೀರಾ. ಆಗ ಅರ್ಜುನ ಕೋಪ ಬಂದು ಬಾಣ ಬಿಟ್ಟಾಗ ಆ ಕುದುರೆ ತಲೆ ಹೊಟ್ಟೋಯ್ತು ಒಂದು.
ಹಾಂ ಹಾಂ ಹ್ಞೂ ಹ್ಞೂ
ಜೊತೆಗೆ ಆ ಆ ತಲೆ ಹೋದಂಥ ಕುದುರೆ ಕಲ್ಲಾಗಿ ಬೆಳೆದು ನಿಂತ್ಕತ್ತು ಅನ್ನೋದು ಪ್ರತೀತಿ ಇದೆ. ಇದ್ರ ಕೂದ್ ಕುದುರೆ ತಲೆ ಯಾವುದೋ ಒಂದು ಕಡೆ ಇದೆ ಅಂತ ನಿದರ್ಶನ ಇದೆ.
ಪ್ರತೀತಿ ಇದೆ. ಹಾಂ ಹಾಂ
ಅದು ನಮಗೇನು.
ಹಾಗೆ ನೋಡಿ, ಮೇಲ್ಗಡೆ ನಾನು ಆ ಕುದುರೆ ಏನಿದೆ ನೋಡ್ತಾ ಇರ್ಬೋದು, ಅಲ್ಲಿ ಕಾಣಿಸ್ತಾ ಇದೆ. ಸೊ ಆ ಒಂದು ಕುದುರೆಯ ಮುಂಡವನ್ನು ಈ ಒಂದು ಸ್ಥಳದಿಂದ ನೀವು ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀರಾ. ಸೊ ಹಿಂದೆ ಅರ್ಜುನನು ಆ ಕುದುರೆಯ ತಲೆಯನ್ನು ಕತ್ತರಿಸಿದ ಆ ಒಂದು ಮುಂಡ ಏನಿದೆ ಆ ಒಂದು ಸ್ಥಳದಲ್ಲಿ ಹೀಗೆ ಕಲ್ಲಾಗಿ ನಿಂತ್ಕೊಳ್ತು ಅಂತ ಹೇಳಿ ಒಂದು ಸ್ಥಳೀಯರ ನಂಬಿಕೆ ಇದೆ. ನೀವು ಈಗ ಅದನ್ನು ಕಾಣ್ತಾ ಇದ್ದೀರಾ.
ಹಾಗೆ ಗೆಳೆಯರೇ, ಈ ಒಂದು ಸಿದ್ದಪ್ಪನ ಬೆಟ್ಟ ಏನಿದೆ ಇದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಳ್ಳುವಂತಹ ಪ್ರಯತ್ನ ಮಾಡಿದ್ದೀನಿ. ಸೊ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ನೀವು ಕೂಡ ಈ ಒಂದು ಬೆಟ್ಟ ಏನಿದೆ ಒಂದು ಭೇಟಿಯನ್ನು ನೀಡಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸೊ ಎಲ್ಲರಿಗೂ ಕೂಡ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ ಧನ್ಯವಾದಗಳು.